ಬಿ, ಕ್ಲಿ, ಡಿ, ಡ್ರಿ, ಗಿ, ಲಿ. ಇಲ್ಲಿ ಯಾವುದು ನಿಮಗೆ ಐ ಬರಲ್ಲ, ಬೈ ಅಂತ ಬರೋದು ಈ ಕಡೆ. ಬೈ, ಕ್ಲೈ, ಡೈ, ಡ್ರೈ, ಜ, ಲೈ. ಸೊ ಗಿ ಅಂದ್ರೆ ಗೈ ಅಂತ ಬರೋದಿದೆ, ಬಟ್ ಭಾಳ ಕಡಿಮೆ ವರ್ಡ್ಸ್ ಇರೋದು, ಹಾಗಾಗಿ ನಾನು ಜ ತೊಗೊಂಡಿದ್ವಿ. ಓಕೆ, ಸೊ ಇಲ್ಲಿ ನೋಡಿ, bistro, bistro, clinic, clinic. So clin ಆಮೇಲೆ ಇಕ್, ಕ್ಲಿನ್ ಇಕ್, ಕ್ಲಿನಿಕ್. ಡಿನ್ನರ್, ಡಿನ್ನರ್. ಇನ್ನೊಂದು ಇದರಲ್ಲಿ ರೂಲ್ಸ್ ಅಂದರೆ ಇದು ನಮಗೆ ಟೂ ಕಾನ್ಸನೆಂಟ್ ಇದ್ದಾಗ, ಎರಡು ಕಾನ್ಸನೆಂಟ್ ಇದ್ದರೆ ಅದು ಸ್ವಲ್ಪ ಶಾರ್ಟ್ ವೊವೆಲ್ಲೇ ಇರುತ್ತೆ, ಎರಡು ಕಾನ್ಸನೆಂಟ್ ಇದ್ದರೆ. ಸೊ ಡಿನ್ನರ್, ಡಿನ್ನರ್. ನಿಮಗೆ ಯಾವುದೇ ವರ್ಡಲ್ಲಿ two consonant, double consonant, double consonant, ಒಂದೇ ಥರದ ಕಾನ್ಸನೆಂಟ್, ಡಿನ್ನರ್, ಸ್ಟನ್ನರ್, ಓಕೆ, ಅಲ್ಲೆಲ್ಲ ನಿಮಗೆ ಶಾರ್ಟ್ ವೊವೆಲ್ಲೇ ಬರುತ್ತೆ, ಅದು ಸಪರೇಟ್ ರೂಲೇ ಇದೆ. ಓಕೆ, ಸೊ ಇಲ್ಲಿ ಇದು ಡ್ರಿ ಒನ್, ಡ್ರಿ, ಸಾರಿ, ಡ್ರಿ ಒನ್, ಡ್ರಿವನ್, ಗಿ ಒನ್, ಗಿವನ್, ಗಿವ್, ವಿಗೆ ನಾವು ಗಿವ್ ಎನ್, ಗಿವನ್ ಅಂತ ಹೇಳಬೇಕು ಹೊರತು ಗಿ ಒನ್ ಅಲ್ಲ, ಗಿವನ್. ಲಿ, live er, live er, liver. But ನಾವು ಕಾಮನ್ ಆಗಿ ಓದಬೇಕಾದ್ರೆ ನೀವು ಹಾಗೆ ಓದ್ರಿ, ಪರವಾಗಿಲ್ಲ. ಲಿ ವರ್, ಲಿವರ್. ಬರಿಬೇಕಾದ್ರೆ ಓದಬೇಕಾದ್ರೆ ನಾವು ಸಿಲೆಬಲ್ ಓದಬೇಕಾದ್ರೆ ರೀಡಿಂಗ್ ಟೈಮಲ್ಲಿ ನಾವು ಈ ಸಿಲೆಬಲ್ ರೂಲ್ ಫಾಲೋ ಮಾಡಬೇಕು ಅಂತಿಲ್ಲ. ಓದಬೇಕಾದ್ರೆ ನೀವು ಹೆಂಗೆ ಬೇಕಾದ್ರೆ ಓದ್ಬೋದು. ಲಿ ವರ್, ಲಿವರ್ ಅಂತಲೇ ಹೇಳಿ, ಲಿವ್ ಅರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಲಿ ವರ್, ಲಿವರ್. ಹಾಗೆ ಬೈ ಸನ್, ಇದು easy. Bison, bison, climax, climax, dilute, dilute, driver, driver, giant, giant, lifer, lifer. Okay, first of all ಈ ವರ್ಡ್ಸನ್ನು ನೀವು ಸುಮ್ಮನೆ ಡೈಲಿ ಕೂತ್ಕೊಂಡು ಬಾಯಿಪಾಠ ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ನಾನು ಇನ್ನೊಂದಷ್ಟು ವರ್ಡ್ಸ್ ಕೊಡ್ತೀನಿ, ಅದನ್ನು ನಾವು ಪ್ರಾಕ್ಟೀಸ್ ಮಾಡೋಣ, ಕ್ಲಾಸಲ್ಲೇ ಪ್ರಾಕ್ಟೀಸ್ ಮಾಡೋಣ. ಅವಾಗ ಅದು ಒಂದಷ್ಟು ಗೊತ್ತಾಗುತ್ತೆ. ಅವೇ ಕಾಮನ್ ವರ್ಡ್ಸ್ ಬರುತ್ತೆ. ನಾವು ತೀರಾ ಏನು ನೀವೇನು PhD ಏನು ಮಾಡ್ಲಿಕ್ಕೆ ಹೋಗಲ್ವಲ್ಲ ಇಂಗ್ಲೀಷಲ್ಲಿ, ರೈಟ್? ಕಾಮನ್ ವರ್ಡ್ಸ್ ನಾವು ತೊಗೊಂಡ್ರೆ ಸಾಕು. ನೆಕ್ಸ್ಟ್ ನೋಡಿ, ಅದೇ I, in to, into, lintel, lintel, P, piv at, pivot, tid bit, tid bit, visit, visit, we, wid o, widow. ಇಲ್ಲಿ idle, idle, liner, liner, pilot, pilot, tidal, tidal, vital, vital, wider, wider. So ಇಲ್ಲಿ E I, into, idle, E I ಅಥವಾ ಲಿ, ಲೈ, lintel, liner, P, pi, P, pi, pivot, pilot, T, T, tie, T, tie, tiddle, sorry, tid bit. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Tidal, tidbit, tidal, V Y, V Y, visit, vital, visit, vital, widow, wider, V Y, widow, wider. Okay, ನಾವು ಈಗ ನಾವು ಓ ನೋಡೋಣ. ಓ ಅಲ್ಲಿ ನೋಡಿ, ಇಲ್ಲಿ ಈ ಕಡೆ ಕ್ಲೋಸ್ ಸಿಲೆಬಲ್ ಆಗಿರೋದ್ರಿಂದ ಇಲ್ಲೆಲ್ಲ ಶಾರ್ಟ್ ವೋವೆಲೇ ಬರಬೇಕು. Short vowel, short O sound ಏನು? ಶಾರ್ಟ್ ಓದು ಸೌಂಡ್ ಏನು? ಆ, ಆ. ಓಕೆ, ಇಲ್ಲಿ ಆ ಓ, ಆ ಓ, ಆ ಓ, ಆ ಓ, ಆ ಓ, ಆ ಓ. ಓಕೆ, ಈಗ ಮೊಬೈಲ್ ಸೌಂಡ್ಸು ಕ್ಲಿಯರ್ ಆಯ್ತಲ್ವಾ? ಅದೇ ಥರ ಬಾ ಬೌ, ಬಾಕ್ಸರ್ ಬೋಗನ್, ಬಾಕ್ಸರ್ ಬೋಗನ್, ಅಥವಾ ಬೋಲ್ಟ್, ಬೋಸ್ಟ್, ಬೋನ್, ಏನು ಬೇಕಾದ್ರೆ ಆಗ್ಬೋದು. ಕಾಲಿಕ್, ಕೋಲನ್, ಕಾ ಕೋ, ಕಾ ಕೋ, colic, colic, colon, colon, colic, colon, colic, colon. ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ನಾನು ಹೇಳ್ದಂಗೆ ರಿಪೀಟ್ ಮಾಡಿ. ಒಬ್ರು ಯಾರಾದರೂ, ಎನಿಬಡಿ. ಓಕೆ, ಆನ್ ಮಾಡ್ಕೊಂಡ್ರಾ? ಬಾ ಬಾ ಹೇಳಿ.
ಬಾ
ಬೋ ಬೋ
ಬೋ
ಬಾ ಬಾ ಬಾಕ್ಸರ್, ಬೋ ಬೋ ಬೋಗನ್.
ಬೋ ಬೋ ಬಾಕ್ಸರ್.
ಬೋ ಬೋ ಬೋಕ್ಸರ್ ಅಲ್ಲ, ಬಾ ಬಾ ಬಾಕ್ಸರ್.
ಬಾಕ್ಸರ್.
ಹಾಂ, ಬೋ ಬೋ ಬೋಗನ್.
ಬೋ ಬಾ ಬಾಕ್ಸರ್.
ಬಾ ಬಾಕ್ಸರ್,
ಬಾಕ್ಸರ್.
ಬೋ ಬೋಗನ್.
ಬೋ ಬೋಗನ್.
ಕಾ ಕಾಲಿಕ್,
ಕಾಲ್ ಕಾಲಿಕ್.
ಕೋ ಕೋಲನ್,
ಕೋ ಕೋಲನ್.
ಕಾ ಕೋ,
ಕಾ ಕೋ.
ಕಾ ಕೋ,
ಕಾ ಕೋ.
Colic colon, colic colon.
Colic colon. Colic colon.
Okay, ಕಾ ಕೋ, ಕಾ ಕೋ.
ಕಾ ಕೋ.
Comet cohort, comet cohort, cohort,
Comet cohort.
Comet cohort. ಹಾಂ, ಕಾ ಕಾ ಕೋ, comic coma,
Comet cohort. Comic
coma,
coma.
Comic coma.
Comic, comma.
ಡಾ ಡಾ ಡಿ ಡಾ ಡಾ ಡೋ ಡೋ ಡಾ ಡಾ ಡೋ ಡೋ.
Do, do, do.
Doctor doctor, donor donor.
Doctor, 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 donor, donor.
ಹಾಂ, ಸೊ ಇಲ್ಲಿ ಡಾಕ್ಟರ್, ಇದು ಡಾನರ್ ಅಂತ ಹೇಳಂಗಿಲ್ಲ, doctor, donor.
Doctor, donor.
Okay, ಇಲ್ಲಿ ಎಲ್, ಎಲ್ಲಿಂದ ಶುರು ಆಗುತ್ತೆ? ಲಾ ಲಾ, ಸಾರಿ, ಹಾಂ, ಲಾ ಲಾ low low.
Law, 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 low, low.
Locker locker,
Locker, locker,
locate locate.
Locate.
Law low law low.
Law, low, law, low.
Okay, same ಹಾಗೆ ಲಾ ಲಾಕೆಟ್, ಲಾ ಲಾಕೆಟ್,
Law, locate,
low locust,
low, locate.
ಮಾ mobbing,
Mob, mobbing,
ಮೋ mobile,
mo, mobile.
ರಾ robin,
Raw, robin,
rho robot.
Raw, robot.
ಇಲ್ಲಿ ನೋಡಿ ಎರಡು ಸೌಂಡ್ ಇದೆ. ಇಲ್ಲಿ ಓ, ಇದು long vowel, ಇಲ್ಲಿ short vowel.
Robot,
Robot, robot.
Robot.
ಹಾಂ, ಯಾಕೆ ನೋಡಿ ಇಲ್ಲಿ ಟಿ ಇದೆಯಲ್ವಾ, ಸೊ ಇಲ್ಲಿ ಟಿ ಇರೋದ್ರಿಂದ ಇದು ಕ್ಲೋಸ್ ಆಗಿದೆ. ಇಲ್ಲಿ ಬಿ ಇಲ್ಲಿಗೆ ಓಪನ್ ಮಾಡಿದ್ವಿ, ಸೊ ಇದು ಟಿಗೆ ಕ್ಲೋಸ್ ಆಗಿದೆ, which means ಇಲ್ಲಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಈ ವೊವೆಲ್ ಏನಾಗಬೇಕು? ಶಾರ್ಟ್ ವೊವೆಲ್ ಆಗಬೇಕು. ಸೊ ರೋ ಬಾಟ್, ನೀವು ಬರೀ ರೋ ತೆಗೆದ್ಬಿಟ್ಟು ಬಾಟನ್ನ ಈ ಕಡೆ ಹಾಕೊಂಡ್ರೆ ಅದು ಕ್ಲೋಸು, ಅದು close syllable. Bot open syllable ಎಲ್ಲಿ? ಫಸ್ಟ್ ಸಿಲಬಲಲ್ಲಿ ಓಪನ್ ಆಗಿದೆ, ಸೆಕೆಂಡ್ ಸಿಲಬಲ್ ಕ್ಲೋಸ್ ಆಗಿರ್ಬೋದು, ಓಪನ್ ಆಗಿರ್ಬೋದು. ನಾವು ಫಸ್ಟ್ ನಮಗೆ ತೊಗೊಂಡಿರೋದು ನಾವು. ಸೆಕೆಂಡ್ ಸಿಲಬಲ್ ಕ್ಲೋಸ್ ಆಗಿದೆ, ಓಪನ್ ಆಗಿದೆ, ಅದು ಈಗ ಬೇಡ ಸದ್ಯಕ್ಕೆ, ಅದರ ಅವಶ್ಯಕತೆ ಇಲ್ಲ. ಓಕೆ, ಆಮೇಲೆ ನೋಡೋಣ ಬೇಕಾದರೆ. Saw saw solid,
Saw, solid.
so so solar,
So, so, solar.
ಟಾ ಟಾ topic,
To, to, topic.
ಟೋ ಟೋ topaz,
To, to, topaz.
ಟಾ ಟಾ toxic,
To, to, top.
ಟೋ ಟೋ toner.
To, to, toner.
Okay, next U. So ಇದು ನಾವು ಓ ಆ ಎ ಇ ಅ ಅ ಅಲ್ಲ, ಅ ಆಗಿಲ್ಲ, ಈಗ ಅ ನೋಡೋಣ. ಓಕೆ, ಸೊ ಇಲ್ಲಿ ಓಪನ್ ಸಿಲಬಲಲ್ಲಿ ನಿಮಗೆ ಯು ಅಂತಲೂ ಬರ್ಬೋದು, ಉ ಅಂತಲೂ ಬರ್ಬೋದು.
ಯು ಅಕ್ಷರದ ಶಾರ್ಟ್ ವವೆಲ್ ಬಂದು ಅ. ಇದು cup, crush, punish, rubbish, stubborn, a a a. But you ಅಕ್ಷರದ ಲಾಂಗ್ ವವೆಲ್ ಇದೆಯಲ್ಲ, ಅದರಲ್ಲಿ ಊನು ಸೇರುತ್ತೆ. ಬರೀ ಯು ಮಾತ್ರ ಅಲ್ಲ, ಊನು ಸೇರುತ್ತೆ. ಓಕೆ, ಉ. ಆಲ್ರೈಟ್, ಇದು ನೋಡಿ, ಕ ಕ ಕಪ್ ಫುಲ್, ಕಪ್ ಫುಲ್, ಕ ಕ ಕಪ್ ಫುಲ್. ಹೇಳಿ, ಕ ಕ ಕಪ್ full.
Q Couple.
ಇದು Q Q cubic.
Q Q cubic.
ಇದನ್ನು ಕಬಿಕ್ ಅಂತ ಹೇಳಲ್ಲ, ಕ್ಯೂಬಿಕ್ ಅಂತ ಹೇಳಬೇಕು. ಓಕೆ, ಯಾಕೆಂದರೆ ಸಿ You.
Cubic.
ಹಾಂ, ಕ್ರ ಕ್ರ ಕ್ರಶ,
Cr cr crusher.
ಕ್ರು ಕ್ರು ಕ್ರೂಸೇಡ್,
Cru cru crusade.
ಪ ಪ ಪನಿಷ್,
P P punish.
ಪ್ಯೂ ಪ್ಯೂ ಪ್ಯೂಪಿಲ್,
Pu pu people people.
ರ ರ ರಬಿಶ್,
R R rubbish.
ರು ರು ರೂಲರ್,
Ru ru ruler.
stub stub stubborn,
Sub sub stubborn.
stew stew stupid,
Q Q cupid.
sub sub subtract,
Sub sub subtract.
su su super.
Su su super.
Okay, ಇಲ್ಲಿ ನಾನು ನಿಮಗೆ ಹೇಳಿದೆ ಡಬಲ್ ಕಾನ್ಸನೆಂಟ್. ಡಬಲ್ ಕಾನ್ಸನೆಂಟ್ ಅಂದರೆ ಒಂದೇ ಥರದ ಕಾನ್ಸನೆಂಟು. ಡಬಲ್ ಕಾನ್ಸನೆಂಟ್ ಅಂದರೆ ಬೇರೆ ಬೇರೆ ಕಾನ್ಸನೆಂಟ್ ಅಲ್ಲ, ಒಂದೇ ಥರದ ಕಾನ್ಸನೆಂಟ್ ಬಂದಾಗ ಆಲ್ವೇಸ್ ನಿಮಗೆ, ಒಂದೇ ಥರದ ಕಾನ್ಸನೆಂಟ್ ಬಂದಾಗ always there is a short vowel. ಇಲ್ಲಿ ನೋಡಿ, ಇಲ್ಲಿ ಒಂದೇ ಥರದ ಕಾನ್ಸನೆಂಟ್ ಅಲ್ವಾ, ಡಬಲ್. ಸೊ ಇಲ್ಲಿ ರಬ್ ಅಂತಲೇ ಬರುತ್ತೆ. ಅದು ಒಂದು ಐಡಿಯಾ ನಾವು ಗೆಸ್ ಮಾಡ್ಬೋದು, ಶಾರ್ಟ್ ವವೆಲ್ ಎಲ್ಲಿ ಬರುತ್ತೆ ಅಂತ. ಇಲ್ಲಿ ಡಬಲ್ ಬಿ ಬಂದಿದೆ. ಈ ಯುನ ನೀವು ಸ್ಟ್ಯೂಬಾನ್ ಅಂತ ಹೇಳಂಗಿಲ್ಲ, ಸ್ಟಬನ್ ಅಂತಲೇ ಹೇಳಬೇಕು. ಓಕೆ, ಹಾಗೆ ಇಲ್ಲಿ ಡಬಲ್ ಬೇರೆ ಬೇರೆ ಇದೆ, ಬಿ ಇದೆ, ಟಿ ಇದೆ, ಆರ್ ಇದೆ. ಸೊ ಅದು ನಮಗೆ ಅಷ್ಟು ಡಿಫರೆನ್ಸ್ ಆಗಲ್ಲ. ನಾವು ಯಾವುದನ್ನು ಐಡೆಂಟಿಫೈ ಮಾಡ್ಬೋದು, ಹಾಂ ಇಲ್ಲಿ ಶಾರ್ಟ್ ವವೆಲೇ ಹೇಳಬೇಕು ಅಂತ ಎಲ್ಲಿ ಐಡೆಂಟಿಫೈ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಡಬಲ್ ಕಾನ್ಸನೆಂಟ್ ಒಂದೇ ಥರದ್ದು ಎರಡು ಕಾನ್ಸನೆಂಟ್ ಬಂದರೆ ಅಲ್ಲಿ ನೀವು ಶಾರ್ಟ್ ವೊವೆಲ್ನ ಐಡೆಂಟಿಫೈ ಮಾಡ್ಬೋದು. ಅದಲ್ಲದೆ ಸಿ ಕೆ, ಸಿ ಕೆ ಬಂತು ಅಂತ ನಾನು ಹೇಳಿದ್ನಲ್ವಾ, ಸಿ ಕೆ ಬಂದರೆ ಅದು ಶಾರ್ಟ್ ವೊವೆಲ್. ಓಕೆ, ನೆಕ್ಸ್ಟ್ ನೋಡಿ, ಇದು ಟಮ್ ಟ ಅ ಆಕಾರ ಬರುತ್ತೆ, tumbler, tumbler,
Tumbler.
Tulip,
Q tulip.
ಟ ಟನಲ್. ನೋಡಿ, ಇಲ್ಲಿ ಡಬಲ್ ಇದೆಯಾ, ಇಲ್ಲಿ ಡಬಲ್ ಇದೆಯಾ?
Ton tunnel.
ಹಾಗಾಗಿ ಇದು ಇಲ್ಲಿ ಡಬಲ್ ಇರೋದ್ರಿಂದ ಅದು ಖಂಡಿತ ಇದ್ದೇ ಇರುತ್ತೆ. ಬಟ್ ಎಲ್ಲದೂ ಹಾಗೆ ನಾವು ಐಡೆಂಟಿಫೈ, ಬಟ್ ಡಬಲ್ ಕಾನ್ಸನೆಂಟ್ ಬಂತಾ ಅದ್ರ ಪಕ್ಕದಲ್ಲಿ ಒಂದು ವೊವೆಲ್ ಇದೆಯಾ, it has to be a short vowel. ಅದು ಮೈಂಡಲ್ಲಿ ಇಟ್ಕೊಳ್ಳಿ, ಅದು ಸ್ಪೆಲ್ಲಿಂಗ್ ರೂಲಲ್ಲಿ ಹೇಳ್ಕೊಡ್ತೀನಿ ನಾನು. Tunnel, tuner,
Tuner.
Tuner. Okay, ಹಾಂ, ಥ ಥ ಥಂಡರ್,
Q tuner.
Th th thunder.
Tututor,
Q Q tutor.
A a unfit,
Un a unfit.
U U unit.
U U unit.
Okay, ಈಗ ನಾವು ಅನ್ ಅಂತ ಬರೋದು ಎಲ್ಲೇ ಬರಲಿ, uncle, umbrella, under, underpass, ಆಮೇಲೆ ಅನ್ಫಿಟ್, ಅನ್ಸ್ಯಾಟಿಸ್ಫೈಡ್, ಅನ್ಸ್ಕ್ರಾಮ್, ಎನಿಥಿಂಗ್ ನೀವು ಏನೇ ತಗೊಳ್ಳಿ, ಅದು ಇಲ್ಲಿ ಯು ಆದಮೇಲೆ ಕಟ್ಟಾಗಿರುತ್ತಲ್ವಾ. ಯೂನಿಟ್, ಈಗ ನೋಡಿ, unit, union, university, universe, unify, ಯಾವುದೇ ವರ್ಡ್ ಬರಲಿ, ಯು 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 ಏನದು ಸೌಂಡ್ ಬಂದರೆ ನೀವು ಡಿಕ್ಷನರಿ ನೋಡ್ಬೋದು, ಇಲ್ಲಿಗೆ ಕಟ್ಟಾಗಿರುತ್ತದು, ಅದಕ್ಕೆ ಅದು ಯು ಯು ಅಂತಿರುತ್ತೆ. ಇನ್ನು unfit, umbrella, uncle, uncompromise, ಏನೇ ಇರಲಿ, ಅನ್ಐಡೆಂಟಿಫೈಡ್ ಏನೇ ಇರಲಿ, ಇದೆಲ್ಲ ಎಲ್ಲಿ ಕಟ್ಟಾಗಿರುತ್ತೆ ಅಂದರೆ ಯು ಎನ್ನಿಗೆ ಕಟ್ಟಾಗಿರುತ್ತೆ, ಎನ್ನಿಗೆ ಕಟ್ಟಾಗಿರುತ್ತೆ ಅದು. So
Sir, video ಸರಿಯಾಗಿ ಬರ್ತಾ ಇಲ್ಲ.
may be network issue ಇರ್ಬೋದು ನೋಡಿ. ಓಕೆ, ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ತಲೆ ಕೆಡಿಸ್ಕೋಬೇಡಿ. ಏನು ತಲೆ ಕೆಡಿಸ್ಕೋಬೇಡಿ ಅಂದರೆ ಇದು ಬಂದಿರೋದು ಯಾಕೆ ಅನ್ನೋದು ಹಿಂಗಿದೆ, ಇದಕ್ಕೆ ರೀಸನ್ ಕೊಡ್ಬೋದಷ್ಟೇ ನೀವು. ಬಟ್ ಎಲ್ಲಿ ವರ್ಡ್ಸ್ ಬರೋದು ಅನ್ನೋದು ನಾನು ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ತುಂಬ ಜನರಿಗೆ ತುಂಬ ಕಷ್ಟ ಆಗ್ತಾ ಇದೆ, ಇದು ಅರ್ಥನೇ ಆಗ್ತಾ ಇಲ್ಲ ಅನ್ನೋದು ಕಾರಣಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತೀನಿ. You cannot identify whether the first syllable is short vowel or long vowel. Okay, identify ಮಾಡ್ಲಿಕ್ಕೆ ಆಗಲ್ಲ. ಯಾವುದು ಎ ಅಂತ ಎಲ್ಲಿ ಹೇಳಬೇಕು ಅಂತ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲ್ಲ. It comes through only through practice. ಓಕೆನಾ? ಸೊ ಈ ವರ್ಡ್ಸನ್ನ ಬರ್ಕೊಳ್ಳಿ. ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ. ಇದು ಹಾಂ ಇಲ್ಲಿ ನೋಡಿ. ಸೊ ಇದನ್ನು ಹೇಳ್ಬಿಡ್ತೀನಿ ಜಸ್ಟ್. ಇದೆ, ಇದೇನಿಲ್ಲ, ಡಿಕ್ಷನರಿಯಲ್ಲಿ ನಿಮಗೆ ಹೀಗೆ ಇರುತ್ತೆ. ಡಿಕ್ಷನರಿಯಲ್ಲಿ ಫೈನಲ್ ಆಗಿ ನಾವು ನಿಮಗೆ 100% ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ನಾವು ಡಿಕ್ಷನರಿನೇ ಹುಡುಕಬೇಕು, ರೈಟ್? 100% ಬೇಕು ಅಂತ ಹೇಳಿದ್ರೆ 90%, 95% ನಾವು ಎಲ್ಲದನ್ನು ಸ್ಪೆಲ್ಲಿಂಗ್ ರೂಲ್ಸು ಅದು ಇದು ಎಲ್ಲ ಇಟ್ಕೊಂಡು ಮಾಡ್ಬೋದು, ಸರ್ಕಸ್ ಮಾಡಿ ಮಾಡ್ಬೋದು. ಬಟ್ ಇನ್ನು ಉಳಿದು 5% ನೀವು ಕರೆಕ್ಟ್ ಆಗಬೇಕು ಅಂತ ಹೇಳಿದ್ರೆ you have to look at the dictionary, you have to look up for dictionary. ಆಗೋದಿಲ್ಲ ಇಲ್ಲಾಂದರೆ. ಓಕೆ, ಈಗ ನೋಡಿ, ಆ್ಯಪಲ್ ಅಂತಿದೆ. Apple, as I told you, two consonant ಇದ್ದರೆ, ಟೂ ಸೇಮ್ ಕಾನ್ಸನೆಂಟ್ ಇದ್ದರೆ ಅದು ಮಧ್ಯದಲ್ಲಿ ಕಟ್ ಮಾಡಿದಾಗ ಆಬ್ವಿಯಸ್ಲಿ ಅದು ನಿಮಗೆ ಆ ಅನ್ನೋದು ಆ ಶಾರ್ಟ್ ವೊವೆಲೇ ಬರುತ್ತೆ. ಓಕೆ, ಸೊ ಡಿಕ್ಷನರಿಲಿ ಯಾವ ಥರ ಕೊಟ್ಟಿರ್ತಾರೆ ಅಂದರೆ ಈ ಥರ ಕೊಟ್ಟಿರ್ತಾರೆ. ಇದೊಂದು ಸಿಂಬಲ್, ಎ ಆ ಅನ್ನೋದಕ್ಕೆ ಇದು ಸಿಂಬಲ್. ನೆಕ್ಸ್ಟ್ ನಿಮಗೆ ಫೋನೆಟಿಕ್ಸ್ ಇದು IPA ಕಲಿಸ್ತೀನಿ. ಆವಾಗ ನಿಮಗೆ IPA ಕಲ್ತ್ಬಿಟ್ರೆ ನೀವೇ ರಾಜರು. ನನಗೆ ಸವಾಲು ಹಾಕ್ಬೋದು, ಸರ್ ನೀವು ಈ ಥರ ಹೇಳಿದ್ರಲ್ಲ ಅವತ್ತು, ಅದ್ರದ್ದು ಉಚ್ಚಾರಣೆ ಹಂಗಲ್ಲ, ಇದ್ರದ್ದು ಉಚ್ಚಾರಣೆ ಹಿಂಗೆ. ನೀವು IPAನ ಕಲಿತ್ರೆ, ಒಂದು ವೇಳೆ ನಾನೆಲ್ಲಾದರೂ ಮಿಸ್ ಪ್ರೊನೌನ್ಸ್ ಮಾಡಿದ್ರೆ, I am not perfect, ನಾನೇನು 100% ಪರ್ಫೆಕ್ಟ್ ಅಂತ, ನಾನು ಪ್ರೊನೌನ್ಸಿಯೇಷನ್ ತಪ್ಪು ಮಾಡ್ಬೋದೇನೋ ಕೆಲವು ವರ್ಡ್ಸನ್ನು, ಅದನ್ನು ನೀವು ಫೈಂಡ್ ಔಟ್ ಮಾಡಿಬಿಟ್ಟು ಸರ್ ಅದು ಹಂಗಲ್ಲ ಹಿಂಗೆ ಅಂತ ಹೇಳ್ಬೋದು.
ಆ ಮಟ್ಟಕ್ಕೆ IPA ನಿಮಗೆ ಸಹಾಯ ಮಾಡುತ್ತೆ, which is nothing but ಕನ್ನಡನ ಕಲ್ತಂಗೆ ಇರುತ್ತದು. ಓಕೆ, ಸೊ ಅದು ಸಿಂಬಲ್ಸ್ ಕಲಿಬೇಕು ನಾವು. ಸಿಂಬಲ್ಸ್ ಯಾವ ಸಿಂಬಲ್ ಎಲ್ಲಿ ಬರುತ್ತೆ ಅಂತ ಆ ಸಿಂಬಲ್ ಕಲಿತ್ರೆ ಈ ಸಿಂಬಲ್ಗೆ ಏನು ಶಬ್ದ ಬರುತ್ತೆ ಅನ್ನೋದು ನಮಗೆ ಗೊತ್ತಿದ್ರೆ, ಈ ಥರ ಈ ಸಿಂಬಲ್ನ ನಾವು ನಾನು ಬೋರ್ಡ್ ಮೇಲೆ ಬರೋ ತಕ್ಷಣ ಇದು ಯಾವ ಸಿಂಬಲು, ಇದರ ಉಚ್ಚಾರಣೆ ಏನು, ಇದು ಆ. ಓಕೆ, ಇದರ ಉಚ್ಚಾರಣೆ ಏನು, ಏ. ಅಥವಾ ಇದರ ಉಚ್ಚಾರಣೆ ಏನು ಅಂತ ಹೇಳಿದ್ರೆ ನೀವು ಶ ಅಂತ ನಿಮಗೆ ಹೇಳಕ್ಕೆ ಬಂತು ಅಂದರೆ 100% ಆಗ್ಬಿಡುತ್ತಲ್ಲಿ. ಓಕೆ, ಅದಕ್ಕೆ ಒಂದು ಬೇರೆ ಲಿಪಿನೇ ಕಲಿಬೇಕು. ಅದಕ್ಕೆ ನಾವು ಫೊನೆಟಿಕ್ಸ್, ಇಂಟರ್ನ್ಯಾಷನಲ್ ಫೊನೆಟಿಕ್ ಆಲ್ಫಾಬೆಟ್ ಅಂತ ಹೇಳ್ತೀವಿ, ಅದಾದಮೇಲೆ ನೋಡೋಣ. ಓಕೆ, ಸೊ ಇಲ್ಲಿ ಅದೇ ಇದು, ಇಲ್ಲಿ ಆ ಅಂತಿದೆ, ಇಲ್ಲಿ ಒಂದು ಚುಕ್ಕೆ ಇದೆ. ಏನು ಚುಕ್ಕೆ ಇರೋದು ಅಂತ ಹೇಳಿದ್ರೆ ಅದೇ ಇಲ್ಲಿ ಸಿಲಬಲ್ ಅಲ್ಲಿ ಕಟ್ ಮಾಡಬೇಕಾಗಿರೋದು. ಡಿಕ್ಷನರಿಲಿ ನಿಮಗೆ ಕ್ಲಾರಿಟಿ ಇರುತ್ತೆ. ನಿಮಗೆ ಕನ್ನಡದಲ್ಲಿ ಯಾವುದಾದ್ರೂ ಒಂದು ಪದದ ಉಚ್ಚಾರಣೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಉಚ್ಚಾರಣೆ ಅಲ್ಲ, ಮೀನಿಂಗ್ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಅದರ ಅರ್ಥ ನಿಮಗೆ ಗೊತ್ತಿಲ್ಲ, ನೀವು ಎಲ್ಲಿ ಹುಡುಕ್ತೀರಾ? ಗೊತ್ತಿರೋರನ್ನು ಕೇಳ್ತೀರಾ. ನಿಮಗೆ ಹೆಂಗೆ ಕನ್ಫರ್ಮ್ ಆಗುತ್ತೆ ಅವ್ರು ಹೇಳಿದ ಸರಿ ಅಂತ? ಅವ್ರು ಹೇಳಿರೋ ತಪ್ಪಿರ್ಬೋದು. ಕೊನೆಗೆ ನಾವು ಹೋಗಿ ಹುಡ್ಕೋದು ಎಲ್ಲಿ? ನಮಗೆ ಕೊನೆಯ ಒಂದು ಇದೆಲ್ಲಿದೆ? ಡಿಕ್ಷನರಿ. ಡಿಕ್ಷನರಿಲಿ ಹೋಗಿ ನೀವು, ಅಂದರೆ ಒಳ್ಳೆ ಡಿಕ್ಷನರಿ, ಸುಮ್ಮನೆ ಯಾವುದಾವುದೋ ಡಿಕ್ಷನರಿ ನೋಡೋದಲ್ಲ, ಒಳ್ಳೆ ನಿಮಗೆ ಕನ್ನಡ ನಿಘಂಟು ಅಂತ ಕೂತ್ಕೊಂಡು ಅದರಲ್ಲಿರೋ ಪದಗಳ ಇದು ಎಕ್ಸ್ಪ್ಲನೇಷನ್ ಏನಿದೆ ಅದೇ ಸರಿ, ಅದೇ 100%. ಕನ್ನಡ ಪಂಡಿತರು, ಕನ್ನಡದಲ್ಲಿ ಪ್ರಾವೀಣ್ಯತೆ ಇರೋರು ಎಲ್ಲ ಬರ್ದಿರ್ತಾರೆ ಅದನ್ನು ಕರೆಕ್ಟಾಗಿ, ಅದು ಸರಿ, ಅದೇ ತಾನೇ ಸರಿ. ಸೊ ಫೈನಲ್ ಆಗಿ ನಾವು ಇಂಗ್ಲೀಷಿಗೆ ಬಂದು ನಿಲ್ಲೋದು ಎಲ್ಲಿ ಅಂತ ಹೇಳಿದ್ರೆ ಇಲ್ಲಿಗೆ, IPA. ಇದೇ ನಿಮಗೆ 100% ಉಚ್ಚಾರಣೆ ಕೊಡುತ್ತೆ. 100% ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ನಾವು ಡಿಕ್ಷನರಿ ಮೊರೆ ಹೋಗಬೇಕು. ಓಕೆ, ಸೊ ಈಗಲೂ ನಾನು ಹೊಸ ಎಷ್ಟೋ ಪದಗಳು ನನಗೆ ಹೊಸತು ಅಂತ ಅನಿಸಿದಾಗ ನಾನು ಅದನ್ನು ನೋಡ್ತೀನಿ, ಯಾರಾದರೂ ಒಂದು ಮೂರ್ನಾಲ್ಕು ಜನ ಹೇಳೋದು ಕೇಳಿಸ್ಕೋತೀನಿ, ಆಮೇಲೆ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ನಮ್ಮ ಇಂಡಿಯನ್ಸ್ ಒಂದು ಥರ ಪ್ರೊನೌನ್ಸ್ ಮಾಡ್ತಾರೆ, ಆಮೇಲೆ ಫಾರಿನಲ್ಲೇ ಒಂದು ಎರಡು ಮೂರು ಥರ ಪ್ರೊನೌನ್ಸ್ ಮಾಡ್ತಾರೆ. ಕರೆಕ್ಟ್ ಪ್ರೊನೌನ್ಸಿಯೇಷನ್ ಏನು ಅಂತ ನೀವು ಡಿಕ್ಷನರಿಲಿ ನೋಡಿದಾಗ ಅದರಲ್ಲಿ ಎರಡು ಥರ ಪ್ರೊನೌನ್ಸಿಯೇಷನ್ ಇರ್ತಾರೆ. ಕಾಮನ್ ಆಗಿರೋದು, ಸಾಮಾನ್ಯವಾಗಿ ಬಳಸುವಂಥದ್ದು ಎರಡು ಪ್ರೊನೌನ್ಸಿಯೇಷನ್ ಇರುತ್ತೆ. ಒಂದು ಬ್ರಿಟಿಷ್ ಪ್ರೊನೌನ್ಸಿಯೇಷನು, ಇನ್ನೊಂದು ಅಮೆರಿಕನ್ ಪ್ರೊನೌನ್ಸಿಯೇಷನ್. ಅವೆರಡು ನಮ್ಮ ಇಂಡಿಯನ್ಸ್ ಹೇಳೋ ಥರ ಇರೋದಿಲ್ಲ. ಓಕೆ, ಸೊ ಹಾಗಾಗಿ ಫೈನಲ್ ಆಗಿ ನೀವು 100% ನಿಮಗೆ ಆಗಬೇಕು ಅಂತ ಹೇಳಿದ್ರೆ ಡಿಕ್ಷನರಿ ಮೊರೆ ಹೋಗಲೇಬೇಕು. ಡಿಕ್ಷನರಿ ಮೊರೆ ಹೋಗಲಿಕ್ಕೆ ಹೇಗೆ? ಅದರ ಡಿಕ್ಷನರಿ ಲ್ಯಾಂಗ್ವೇಜ್ ನಾವು ಕಲ್ತಿರಬೇಕು. ಓಕೆ, ಕನ್ನಡದಲ್ಲಿ ಆ ಥರ ಇಲ್ಲ. ಕನ್ನಡದಲ್ಲಿ ಉಚ್ಚಾರಣೆಗೆ ಸಂಬಂಧಪಟ್ಟಂತೆ ಏನಾದರೂ ಇದೆಯಾ? ಇಲ್ಲ. ಯಾಕೆಂದರೆ ಬೇಕಾಗಲ್ಲ. ಯಾಕೆಂದರೆ ಆಲ್ರೆಡಿ ಉಚ್ಚಾರಣೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಹ್ರಸ್ವ ಸ್ವರ, ದೀರ್ಘ ಸ್ವರ ಎಲ್ಲದೂ ನಮಗೆ ಗೊತ್ತು, ಒತ್ತಕ್ಷರ ಎಲ್ಲದೂ ಗೊತ್ತು. ಇನ್ನು ಅದರಲ್ಲಿ ವಿಚಿತ್ರವಾಗಿ ಏನೂ ಬರೋಕ್ಕಿಲ್ಲ. ಯಾವುದೇ ಒಂದು ಪದ ಬೇರೆ ಥರ ಬರೋದಿಲ್ಲ ಅಲ್ವಾ? ಯಾವುದಾದ್ರೂ ಬರುತ್ತಾ? ಯಾವುದು ಬರೋದಿಲ್ಲ. ವಾಂಗ್ಮಯ ಸರ್ವಜ್ಞ, ಹಾಂ, ಯಾವುದು ಬರೋದಿಲ್ಲ, ಎಲ್ಲದೂ ಸ್ಪಷ್ಟವಾಗಿ ಉಚ್ಚಾರಣೆ ಇರುತ್ತೆ. ಇಂಗ್ಲೀಷಲ್ಲಿ ಹಂಗಿರೋದಿಲ್ಲ. ಇಂಗ್ಲೀಷಲ್ಲಿ ನಾನು ಮುಂದೆ ನೋಡಿ ಕೆಲವು ವರ್ಡ್ಸನ್ನು ತೋರಿಸ್ತೀನಿ ನಿಮಗೆ. ಆ ವರ್ಡ್ಸನ್ನು ತೋರಿಸಿದ್ರೆ ನಿಮಗೆ ವಿಚಿತ್ರ ಅಂತ ಅನ್ಸುತ್ತೆ, ಇದೇನಪ್ಪ ಹಿಂಗಿದೆಯಲ್ಲ ಅಂತ. ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮಲ್ಲಿ, ಈಗ CO COUP, ಇದನ್ನು ಕೂ ಅಂತ ಹೇಳಬೇಕು. ಪಿ ಸೈಲೆಂಟ್ ಅದು. ಅದು ನಾನು ಪಿ ನಿಮಗೆ ವರ್ಡ್ಸಲ್ಲಿ ಹೇಳಿದ್ದೀನಿ, ಸೈಲೆಂಟ್ ವರ್ಡ್ಸಲ್ಲಿ ಹೇಳಿದ್ದೀನಿ. ಇನ್ನೊಂದು FAUX, FAUX ಅಂತಿದ್ದೀನಿ. ಇದನ್ನು ನಾವು ಫೌ ಅಂತ ಹೇಳಬೇಕು, ಎಕ್ಸ್ ಇಲ್ಲ ಅಲ್ಲಿ. ಎಷ್ಟೋ ವರ್ಡ್ಸ್ ಇದಾವೆ ಈ ಥರದ್ದು, ಅದು ವಿಚಿತ್ರವಾಗಿರುತ್ತೆ. ಸುಮಾರು 100ಕ್ಕೂ ಮೇಲ್ಪಟ್ಟು ವರ್ಡ್ಸ್ ಇದ್ದಾವೆ. ಅದನ್ನು ನೀವು ಹೆಂಗೆ ಇದು ಮಾಡಿದ್ರು ಅದನ್ನು ಆ ಥರ ವರ್ಡ್ಸನ್ನು ನಾವು ಒಂದು ಪ್ರಾಕ್ಟೀಸ್ ಮೂಲಕ ಮಾಡ್ತಾ ಹೋಗ್ಬೇಕು. ಇದು ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ, ಅದು ನನಗೆ ಗೊತ್ತು, ನಾನು ತುಂಬ ಸಲ ನೋಡಿದ್ದೀನಿ, ಹಿಂಗೆ ಪ್ರೊನೌನ್ಸ್ ಮಾಡೋದು. ಯಾವ ಥರ ಡಿಕ್ಷನರಿಲಿ ನೋಡಿದ್ಯಾ, ಅದು ಹೆಂಗೆ ಗೊತ್ತು ನಿನಗೆ ಗ್ಯಾರಂಟಿ? ಡಿಕ್ಷನರಿಲಿ ಹಿಂಗಿದೆ, ಅದು ಹೆಂಗೆ ಹೇಳ್ತೀಯಾ? ಸೊ ಇದು IPA, ಇದು ಉಚ್ಚಾರಣೆ, ಇದು ಸರಿಯಾದ ಉಚ್ಚಾರಣೆ. ಆ ಥರ ಪ್ರಾಕ್ಟೀಸ್. ಸುಮಾರು ವರ್ಡ್ಸ್ ಇದ್ದಾವೆ, ಆ ವರ್ಡ್ಸ್ ಎಲ್ಲ ಆಮೇಲೆ ನೋಡೋಣ. ಓಕೆ, ಸೊ ಬೇಸಿಕಲಿ ಇಷ್ಟೇ. ನಿಮಗೆ 100% ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ ನಾವು IPA ಅನ್ನೋದನ್ನು ಕಲಿಬೇಕು. ಸೊ ಫಸ್ಟ್ ಈ ವರ್ಡ್ಸನ್ನು ಮುಗಿಸ್ಕೊಳ್ಳೋಣ, ಇದೇನು ವರ್ಡ್ಸ್ ಇದೆ ಇದು ಮುಗಿಸ್ಕೊಳ್ಳೋಣ. ಆಮೇಲೆ ಸ್ಪೆಲ್ಲಿಂಗ್ ರೂಲ್ಸ್ ಹೋಗಬೇಕು. ಸ್ಪೆಲ್ಲಿಂಗ್ ರೂಲ್ಸ್ ಓದೋಕ್ಕಿಂತ ಮುಂಚೆ ನಾನು ನಿಮಗೆ IPA ಹೇಳ್ಕೊಡ್ತೀನಿ. IPA ಒಂದು ವಾರ 3 ಡೇಸು IPA ಇರಬೇಕು. ಅದಾದಮೇಲೆ IPAನ ನೀವು ಥ್ರೂ ಔಟ್ ಅದು ಮರಿಬಾರ್ದು, ಹಾಗೆ ಪ್ರಾಕ್ಟೀಸ್ ಮಾಡ್ತಾ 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 ಇರಬೇಕು. ಆಮೇಲೆ ಇನ್ನೊಂದೆರಡು ವಾರ ಬಿಟ್ಬಿಟ್ಟು IPAನ ಮತ್ತೆ ನಾನು ತೊಗೊಳ್ತೀನಿ, ಯಾಕೆಂದರೆ ಒಂದೇ ಸಲ ತೊಗೊಂಡ್ರೆ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ಫಸ್ಟ್ ನಾನು ಸೌಂಡ್ಸ್ ಹೇಳ್ಕೊಡ್ತೀನಿ, ಏನೇನು ಸೌಂಡ್ಸ್ ಅಂತ. ಆಸ್ I told you, ಇಂಗ್ಲೀಷಲ್ಲಿ 26 ಅಕ್ಷರಗಳಿದೆ, 26 ಅಕ್ಷರಗಳಿದೆ ಮತ್ತು 44 ಶಬ್ದಗಳಿದ್ದಾವೆ. 44 ಶಬ್ದಗಳು ನಿಮಗೆ ಕರೆಕ್ಟಾಗಿ ಗೊತ್ತಾಯಿತು ಅಂತ ಹೇಳಿದ್ರೆ, ಈಗ ಕನ್ನಡದಲ್ಲಿ ಎ ಅಂತ ಹೇಳಿದ್ರೆ ಎ ಅಂತ ಒಂದೇ ಅಕ್ಷರ ಇದೆ. ಇಂಗ್ಲೀಷಲ್ಲಿ ಅದಕ್ಕೆ ಎರಡು ಅಕ್ಷರ ಸೇರುತ್ತೆ, AY ಅಂತ ಹೇಳ್ಬೋದು ಅಥವಾ EI ಅಂತ ಹೇಳ್ಬೋದು ಅಲ್ವಾ? ಸೊ EI ಅಂದ್ರೂ ಎ ಅಂತಾನೆ, AY ಅಂದ್ರೂ ಎ ಅಂತಾನೆ. ಓಕೆ, ಬಟ್ EI ಬಂದಾಗ ಇ ಅಂತಲೂ ಬರ್ಬೋದು ಅಲ್ವಾ? ಅದು ಹೇಗೆ? ಆಮೇಲೆ ಇಯ, ಆಯ, ಉ ಇವೆಲ್ಲ ಸೌಂಡ್ಸ್ ಅಂತ ಬರುತ್ತೆ ಇಂಗ್ಲೀಷಲ್ಲಿ. ಈ 44 ಇದೆಲ್ಲ ಸೇರಿನೇ 26 ಅಕ್ಷರಗಳು ಹೌದು. 26 ಅಕ್ಷರಗಳು ಯಾವುದು? ABCD ಇದೆಯಲ್ವಾ, ಅದು ಆ ಅಕ್ಷರಗಳು ಬಂದಾಗ ಆ, ಬ, ಕ, ಡ ಇದೆಲ್ಲ 26 ಸೌಂಡ್ಸ್ ಬರುತ್ತೆ ನಿಮಗೆ ಅಲ್ವಾ? ಅದನ್ನು ಬಿಟ್ಟು ಬೇರೆ ಸೌಂಡ್ಗಳೇನು? ಶಾ ಇದೆ ನೋಡಿ, ಡೈಗ್ರಾಫ್ಸ್ ಇದೆ, CH. ಈಗ CH ಬಂದಾಗ ಕ ಅಂತ ಹೇಳಬೇಕಾ, ಚ ಅಂತ ಹೇಳಬೇಕಾ, ಹೆಂಗೆ ಗೊತ್ತಾಗಬೇಕು ನಮಗೆ ಅಲ್ವಾ? ಕ, ಚ ಎರಡೂ ಬರುತ್ತೆ. ಹಾಗಾಗಿ IPA ಕಲಿತ್ರೆ IPAನೇ ಕಲಿಬೇಕು. ಕೊನೆಗೆ ಕೊನೆ ಪಾಠ ಅದೇನೇ ನಿಮಗೆ. IPA ಕಲಿತ್ರೆ 100%. ನಾನು ಹೇಳಿದ್ನಲ್ಲ, ಯಾರನ್ನೂ ನೀವು ಲೆಕ್ಕ, ಯಾರು ಉಚ್ಚಾರಣೆನೂ ನೀವು ಇದು ಮಾಡೋದು ಬೇಡ, ಯಾರು ಡಿಪೆಂಡ್ ಆಗೋದು ಬೇಡ. ಇದೇನಿದು ಹಿಂಗಿದೆಯಲ್ಲ, ಹೆಂಗೆ ಯಾರು ಕೇಳಬೇಕು? ಈವನ್ ಯೂಟ್ಯೂಬಲ್ಲೂ ನೋಡೋದು ಬೇಡ, ಡಿಕ್ಷನರಿಯಲ್ಲಿ ನೋಡಿಕೊಂಡ್ರೆ ಸಾಕು. ಯೂಟ್ಯೂಬಲ್ಲಿ ನಿಮಗೆ ಎಲ್ಲ ಪದದ್ದು ಪ್ರೊನೌನ್ಸಿಯೇಷನ್ ಸಿಗುತ್ತೆ, ಒಂದೊಂದು ವರ್ಡ್ದು ಪ್ರೊನೌನ್ಸಿಯೇಷನ್ ಹಾಕಿರ್ತಾರೆ. ಓಕೆ,
ಸರ್, ಡಿಕ್ಷನರಿ ಯಾವ್ದು ಯೂಸ್ ಮಾಡೋದು?
ಡಿಕ್ಷನರಿ ಅದೇ ನಾನು ಅವತ್ತು ಹಾಕಿದ್ದೆ ಅನಿಸುತ್ತೆ, ಕೇಂಬ್ರಿಡ್ಜ್ ಡಿಕ್ಷನರಿ ಅಂತ. ಅದು ಯೂಟ್ಯೂಬಲ್ಲಿದೆ, ಸಾರಿ ಯೂಟ್ಯೂಬ್ ಅಂತೀನಿ, ನೆಟ್ಟಲ್ಲಿದೆ. ಅದು ನಾನು ಲಿಂಕ್ ಕಳಿಸ್ತೀನಿ. ಕೇಂಬ್ರಿಡ್ಜ್ ಡಿಕ್ಷನರಿ ಅಂತ ಹಾಕಿ ಅದು ಬಂದುಬಿಡುತ್ತೆ ನಿಮಗೆ. Cambridge dictionary, Oxford dictionary, Cambridge ಡಿಕ್ಷನರಿಗಳು ಬೇಕಾದಷ್ಟಿದ್ದಾವೆ. ಕೇಂಬ್ರಿಡ್ಜು, ಆಕ್ಸ್ಫರ್ಡು, ಮೆರಿಯಮ್, ಆಮೇಲೆ ಮೆರಿಯಮ್ ವೆಬ್ಸ್ಟರು, ಆಮೇಲೆ ಕಾಲಿನ್ಸ್, ಇದು 4 ಫೇಮಸ್ಸು ಡಿಕ್ಷನರಿಗಳು. ಆನ್ಲೈನಲ್ಲೇ ಫ್ರೀನೇ ಅದು, ನೀವೇನು ದುಡ್ಡು ಕಟ್ಟಬೇಕಾಗಿಲ್ಲ. ಓಕೆ, ಎಲ್ಲ ಫ್ರೀ ಆಗಿರುತ್ತೆ. ಒಂದು ಜಸ್ಟ್ ನಾನು ತೋರಿಸಿದ್ನಲ್ಲ ಅವತ್ತು, ತೋರಿಸಿರ್ಬೇಕು ಎಲ್ರಿಗೂ.
ಓಕೆ, ಸೊ ಅಲ್ಲಿ ನೀವು ಸಿಂಪಲ್ ಆಗಿ ಅಂದರೆ ಕಲಿಬೇಕು ಅದನ್ನು ಫಸ್ಟು. ಇದು ಕಲೀಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಓಕೆ, ಸೊ ನನಗೆ 3 ದಿನ ಆಯಿತು ಅದನ್ನು ಕಲೀಲಿಕ್ಕೆ. 44 ಸೌಂಡ್ಸನ್ನು 3 ದಿನ ಆಯಿತು. ಓಕೆ, 3 ದಿನ ಅಂದರೆ ನಾನು ಅದರಲ್ಲೇ ಇದು ಮಾಡ್ತಾ ಇರಲಿಲ್ಲ, ಸ್ವಲ್ಪ ನಾನು ಸ್ಟಡಿ ಮಾಡಲಿಕ್ಕೆ, ಯಾಕೆಂದ್ರೆ ನಮಗೆ ಅದೆಲ್ಲ ಇರಲಿಲ್ಲ, ನಮಗೆ ಅದರ ಅವಶ್ಯಕತೆ ಇರಲಿಲ್ಲ. ಟೀಚ್ ಈ ಥರದ್ದೊಂದು ಇದೆ ಅಂತ ನನಗೆ ಗೊತ್ತಾಗಿದ್ದು ಎಷ್ಟೋ ವರ್ಷಗಳಾದಮೇಲೆ. ನನಗೆ ಮುಂಚೆ ಎಲ್ಲ ಡಿಕ್ಷನರಿ ನೋಡ್ತಾ ಇದ್ವಿ ನಾವು, ಡಿಕ್ಷನರಿ ನೋಡ್ತಾ ಇದ್ವಿ, ಪದಗಳಿಗೆಲ್ಲ ಡಿಕ್ಷನರಿ ಮೀನಿಂಗ್ ನೋಡ್ತಾ ಇದ್ವಿ. ಬಟ್ ಅದು ನಾನು ಅದ್ರ ಬಗ್ಗೆ ಕೆಳಗಡೆ ಇರೋ ಸಿಂಬಲ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ, ಏನಿದೆ ಸಿಂಬಲ್ಸ್ ಅಂತ. ಆಮೇಲೆ ಆಮೇಲೆ ಗೊತ್ತಾಗಿರೋದು ನನಗೆ, ಓ 100% ಪ್ರೊನೌನ್ಸಿಯೇಷನ್ಗೆ ನಿಮಗೆ symbols, you have to depend on symbols. Okay, alright, okay, so will see the next class. ಇದನ್ನು ಕರೆಕ್ಟಾಗಿ ನಾನು ಕಳಿಸ್ತೀನಿ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈ ವರ್ಡ್ಸನ್ನು ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಡಿಕ್ಟೇಷನ್ ಕೊಡ್ತೀನಿ. ಓಕೆ.